ಇವರು ದಾರಿ ಬರ್ತಾ ಇದೆ, ದಾರಿ ಬರ್ತೇ ಬಿಟ್ರು. ಮುಂಬೈಗೆ ಹೋದ್ರು. ಮುಂಬೈನಲ್ಲಿ ಘೋಷಣೆ ಆಯಿತು. ಘೋಷಣೆ ಆದ ನಂತರ ಸ್ವಾಮೀಜಿ ನನಗೆ ಫೋನ್ ಮಾಡಿ ಹೇಳಿದ್ರು, ಮುತಾಲಿಕರೇ, ಲೀಸ್ಟ್ ಕಳಿಸಿದೀವಿ ಅಂತ ಹೇಳಿ. ಲೀಸ್ಟ್ ಯಾವ ಲೀಸ್ಟ್ ಅಂತ? ಇಲ್ಲ, ಈ ಪದಾಧಿಕಾರಿಗಳ ಲೀಸ್ಟ್. ನಾನು ಅವಾಗ ನನಗೆ ಬಹಳ ದೊಡ್ಡ ಶಾಕ್ ಆಯಿತು. ನಾನು ಸ್ವಾಮೀಜಿಗೆ ಬಹಳ ಕೆಟ್ಟ ಕೆಟ್ಟದಾಗಿ ಬೈದೆ. ಸ್ವಾಮೀಜಿ, ಇಷ್ಟು ಪ್ರೀತಿ, ವಿಶ್ವಾಸ, ಪಾರದರ್ಶಕತೆ ಇದ್ದಂಥ ನನಗೇ ನೀವು ದ್ರೋಹ ಮಾಡಿದ್ರಲ್ಲ, ಬೆನ್ನಿಗೆ ಚೂರಿ ಹಾಕಿದ್ರಲ್ಲ, ನಿಮಗೆ ದೇವರು ಕೂಡ ಕ್ಷಮಿಸುವುದಿಲ್ಲ ಅಂತ ಹೇಳಿದ ಸ್ವಾಮೀಜಿ ಹೇಳಿದ್ರು. ಯಾಕೆ ಹೀಗೆ ಮಾಡಿದ್ರು? ಲೀಸ್ಟ್ ತಗೊಂಡು ಬಂದು ಹೀಗೆ ಕಳಿಸ್ತಾ ಇದ್ವಿ ಅಂತ ಹೇಳಿದ್ರೆ ನಾನು ಬೇಡ ಅಂತ ಹೇಳಿನ? ನೀವು ಮುಂಬೈಗೆ ಹೋಗಿ ಭೇಟಿ ಆಗೋದನ್ನ ಬೇಡ ಅಂತ ಹೇಳಿಲ್ಲ. ನಿಮ್ಮ ಉದ್ದೇಶ? ಸೊ ಇದೆಲ್ಲ ಆದ ನಂತರ ಅವರು ಹೋದ್ರು. ಈಗ ಮುಂದಿನ ಬೆಳವಣಿಗೆ ಇದೆಲ್ಲ ನಿಮ್ಗೆ ಗೊತ್ತಿದ್ದಿದ್ದೇ ಇದೆ. ಸೊ ಈಗ ನಾನು ಸ್ಪಷ್ಟವಾಗಿ ಅವ್ರಿಗೆ ಹೇಳಿದೆ, ನೀವು ಪಕ್ಷ ಬೆಳೆಸಿ, ಈಗ ಸ್ವತಂತ್ರವಾಗಿಯೇ ಹೋಗ್ಬೇಕು, ನಾವು ಯಾರು ನಿಮ್ಗೆ ಯಾರು ಸಹಕಾರ ಬೇಡ ಅಂತ ಹೇಳಿ ನೀವು ಹೋದಂತವ್ರು ನೀವು ಪಕ್ಷ ಬೆಳೆಸಿ, ನಾವು ನಮ್ಮ ಸಂಘಟನೆಯನ್ನು ಮಾಡ್ತೀವಿ. ಸ್ವತಂತ್ರವಾಗಿಯೇ ಹೋಗ್ಬೇಕು, ನಾವು ಯಾರು ನಿಮ್ಗೆ ಯಾರು ಸಹಕಾರ ಬೇಡ ಅಂತ ಹೇಳಿ ನೀವು ಹೋದಂತವ್ರು ನೀವು ಪಕ್ಷ ಬೆಳೆಸಿ, ನಾವು ನಮ್ಮ ಸಂಘಟನೆಯನ್ನು ಮಾಡ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿ ಇವತ್ತು ಶ್ರೀರಾಮ ಸೇನೆ ಸಂಘಟನೆಗೆ ಮತ್ತು ಶಿವಸೇನೆ ಸಿಂಧೆ ಬಣದ ಪಕ್ಷಕ್ಕೆ ಏನೂ ಸಂಬಂಧ ಇಲ್ಲ. ಪ್ರತ್ಯೇಕವಾಗಿಯೇ ಬೆಳೆಸಬೇಕು ಅಂತ ಮನಸ್ಸಿನ ಸ್ಥಿತಿ ನೀವು ಅದೇ ರೀತಿ ಮಾಡಿದ್ರೆ ಬೆಳೆಸಿ. ನಮ್ದು ನಿಮ್ಮ ಪೂರ್ಣ ಪ್ರಮಾಣದಲ್ಲಿ ನಿಮ್ಗೆಲ್ಲ ರೀತಿಯ ನಾವು ಯೋಚನೆ ಮಾಡ್ತೀವಿ. ಆದರೆ ನಾವು ಸಂಘಟನೆ ಮಾಡಬೇಕಾಗಿದೆ ನಮ್ಮ ಕಾರ್ಯಕರ್ತರಿಗೆ ಹಿಂದುತ್ವ ಈ ಹಿನ್ನೆಲೆಯಲ್ಲಿ ಮಾಡುವಂತಹ ದೃಷ್ಟಿಕೋನಕ್ಕೆ. ಸೊ ನಾವು ಸಂಘಟನೆಯನ್ನು ಮಾಡ್ತೀವಿ ಅಂತ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿ, ಇವತ್ತು ನಾವು ಅಭ್ಯಾಸ ವರ್ಗದ ನಿಮಿತ್ತ ಆ ದ್ರೋಹ ಮಾಡಿದಂತ, ಬೆನ್ನಿಗೆ ಚೂರಿ ಹಾಕಿದಂತ ನೀಚ ನಿರ್ಲಕ್ಷ್ಯಕ್ಕೆ ಇವತ್ತು ನಾವು ಉತ್ತರ ಕೊಟ್ಟಿದ್ದೀವಿ ಅಂತ ನಾನು ಹೇಳ್ತೀನಿ. ಇವತ್ತು.